ಎಲ್ಲ ರಾಯರ ಭಕ್ತರಿಗೂ ನಮಸ್ಕಾರ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮ ರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ನಾನು ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೆ, ರಾಯರ ಪವಾಡದ ಜೊತೆ ಬರುತ್ತೇನೆ ಎಂದು. ಮಂತ್ರಾಲಯಕ್ಕೆ ಭಕ್ತಿಯೊಬ್ಬರು ಹೋದಾಗ ರಾಯರು ಮಾಡಿದ ಪವಾಡವನ್ನು ಅವರ ಮುಖಾಂತರವೇ ತಿಳಿಸುತ್ತೇನೆ. ದಯವಿಟ್ಟು ಕೊನೆಯವರೆಗೂ ಕೇಳಿ.
ಅಲ್ಲೋ ಎಲ್ಲರಿಗೂ ನಮಸ್ಕಾರ. ನಾನು ರಾಘವೇಂದ್ರ ಸ್ವಾಮಿ ಭಕ್ತಳು. ನಾನು ರಾಘವೇಂದ್ರ ಸ್ವಾಮಿ ಮಂತ್ರಾಲಯಕ್ಕೆ ಹೋಗಬೇಕಂತ ಅಂದ್ಕೊಂಡಿದ್ದೆ, ತುಂಬ ದಿನದಿಂದ ಅಂದ್ಕೊಂಡಿದ್ದೆ. ಆದರೆ ಅತಿ ಶೀಘ್ರದಲ್ಲೇ ಹೋದೆ. ನನಗೆ ತುಂಬ ಇಷ್ಟ ಆಯಿತು. ದೇವಸ್ಥಾನ ಬಂದಿದ್ದ ತಕ್ಷಣ ನಾನು ಮ್ಯಾಪ್ ಹಾಕ್ಕೊಂಡಿದ್ದೆ ನನ್ನ ಮೊಬೈಲಲ್ಲಿ. 6 o'clock ಇನ್ನೇನು ಬರ್ತಿದೆ, ಇನ್ನೊಂದು 2 minutes, 3 minutes, 1 minutes, ಈ ಥರ ನನಗೆ ತುಂಬ ತುಂಬ ಕುತೂಹಲ ಆಗ್ತಾನೇ ಇತ್ತು. ಬಂದಿದೆ ಬಂದಿದೆ ಅಂತ ಸಂತೋಷದಲ್ಲಿ ನಮ್ಮ ಜೊತೆ ಬಂದವರೆಲ್ಲರೂ ನಡೀರಿ ನಡೀರಿ ಬೇಗ ಬಂತು ಬಂತು ಅಂತ ನಾನು ಹೇಳೋ ಅಷ್ಟರಲ್ಲಿ ಎಲ್ಲರೂ ಎದ್ದೊಳಿದ್ರು. ಮತ್ತು ನಾವು ಹೋದ್ವಿ. ಹೋದ್ಮೇಲೆ ಅದೇನಾಯಿತು, ಎಲ್ಲರೂ ಲಗೇಜೆಲ್ಲ ಎತ್ಕೊಂಡ್ವಿ, ಎಲ್ಲ ಇದು ಮಾಡಿದ್ವಿ. ಸರಿ, ಮೊಬೈಲು ಬಸ್ಸಲ್ಲೇ ಬಿಟ್ಬಿಟ್ಟಿದ್ದೀನಿ ನಾನು. ಸರಿ ಅಂತೇಳಿ ಆಮೇಲೆ ನಾನು ಇದಕ್ಕೆ ಹೋದೆ. ಎಲ್ಲಿಗೆ ಹೋದೆ? ರಾಘವ ಮಂತ್ರಾಲಯಕ್ಕೆ ಹೋದೆ ನಾನು. ಅದು ಹೋದ ನಂತರ ಅಲ್ಲಿ ಅವರು ಲಾಕರ್ ಕೀಗಳು ಇಡೋ ಜಾಗದಲ್ಲಿ ನಮಗೆ ಆಧಾರ್ ಕಾರ್ಡ್ ಕೇಳಿದರು. ಆಧಾರ್ ಕಾರ್ಡ್ ಕೇಳಿದಾಗ ನಮಗೆ ಆವಾಗ ನನ್ನ ಮೊಬೈಲು ಮಿಸ್ ಆಗಿದ್ದು ನನಗೆ ಗೊತ್ತಿಲ್ಲ. ಆವಾಗ ತಾನೇ ಮೊಬೈಲಲ್ಲಿತ್ತು ಆಧಾರ್ ಕಾರ್ಡು. ಮೊಬೈಲ್ ನೋಡ್ತಿದ್ದೀನಿ, ಮೊಬೈಲ್ ಇಲ್ಲ. ಆವಾಗ ನನಗೆ ಭಯ ಆಯಿತು, ಇದೇನಪ್ಪ ಮೊಬೈಲ್ ಎಲ್ಲೋಯ್ತು ಅಂತ ಹೇಳಿ ಭಯ ಆಯಿತು. ಆಮೇಲೆ ನೋಡಿದರೆ ಆಧಾರ್ ಕಾರ್ಡ್ ಅದರಲ್ಲೇ ಇತ್ತಲ್ಲ, ಹಂಗಾಗಿ ನಾನು ನೋಡಿಕೊಂಡೆ. ಇಲ್ಲಾಂದರೆ ಅದನ್ನು ಕೂಡ ನಾನು ನೋಡ್ಕೊಳ್ತಾ ಇರಲಿಲ್ಲ. ಸರಿ ಅಂತೇಳ್ಬಿಟ್ಟು ಅಲ್ಲಿ ಮಂತ್ರಾಲಯಕ್ಕೆ ಅಲ್ಲಿ ಹೋಗ್ಬಿಟ್ಟಿದ್ದೀವಿ. ಆಲ್ರೆಡಿ ಒಂದು 15 ಮಿನಿಟ್ಸ್ ಆಗಿದೆ. 15 ಮಿನಿಟ್ಸ್ ಆದಮೇಲೆ ನನಗೆ ಗೊತ್ತಾಗ್ತಿದೆ ಮೊಬೈಲ್ ಇಲ್ಲ ಅಂತ ಹೇಳಿ. ಆವಾಗ ಬುಕ್ಕಿಂಗ್ ಮಾಡಿದ್ವಲ್ಲ, ಆ ಡ್ರೈವರ್ಗೆ ಕಾಲ್ ಮಾಡಿ ಆಮೇಲೆ ತಿರ್ಗಾ ತಕ್ಷಣ ಅವರು ಡ್ರೈವರ್ ನಂಬರ್ ಇಸ್ಕೊಂಡು ಆ ನಂತರ ಅವ್ರಿಗೆ ಫೋನ್ ಮಾಡಿ, ಅಣ್ಣ ಈ ಥರ ನಾನು ದೇವಸ್ಥಾನದಲ್ಲಿ ಇದ್ದೀನಣ್ಣ, ಈ ಥರ ನಂದು ಮೊಬೈಲ್ ಮಿಸ್ ಆಗಿದೆ, ಇದೆಯಾ ನೋಡಿ, ಆ ಥರ ಹೇಳಿದೆ. ಆವಾಗ ಅವರು ಲಾಸ್ಟ್ ಸೀಟಲ್ಲಿ ನೋಡಿ ಅಣ್ಣ ಅಂತ ಹೇಳಿದೆ. ಅವರು ಹೋಗಿ ನೋಡಿದ ತಕ್ಷಣ ಇದೆಯಮ್ಮ ಮೊಬೈಲು ಅಂತ ಹೇಳಿದರು. ಸರಿ, ಅಷ್ಟರೊಳಗಡೆ ಅವರು ಒಂದು 15 ಮಿನಿಟ್ಸ್ ಕೂಡ ಆಗಿಲ್ಲ, ಅವಾಗೇ ರಾಯಚೂರಿಗೆ ಹೋಗ್ಬಿಟ್ಟಿದ್ರು. ರಾಯಚೂರಿಗೆ ಹೋದಾಗ ನನಗೆ ಏನು ಮಾಡೋದಕ್ಕಂದ್ರೆ ನನಗೆ ದಿಕ್ಕೇ ತೋಚಿಲ್ಲ. ಏನು ಸ್ವಾಮಿ, ನಿನ್ನ ದರ್ಶನಕ್ಕೆ ನಾನು ಬಂದಾಗ ನನಗೆ ಈ ಥರ ಎಲ್ಲ ಆಯ್ತಲ್ಲ, ಯಾಕೆ ಈ ಥರ ಪರೀಕ್ಷೆ ಮಾಡ್ತಾ ಇದೀಯಾ? ಇಷ್ಟು ದಿನ ಬರಬೇಕು ಬರಬೇಕು ಅಂದ್ಕೊಂಡು ಇದು ಮಾಡಿದೆ, ಆದರೂ ಅದೇ ಶೀಘ್ರದಲ್ಲೇ ಹೋಗೋ ಥರ ಮಾಡಿದೆ. ಮತ್ತು ತಿರ್ಗಾ ಇಲ್ಲಿಗೆ ಬಂದಿದ್ದ ತಕ್ಷಣ ಈ ರೀತಿ ಪರೀಕ್ಷೆ ಮಾಡ್ತಾ ಇದೆಯಲ್ಲ, ನಾನು ಏನು ಪಾಪ ಮಾಡಿದ್ದೀನಿ ಅಂತ ನನಗೆ ಈ ಪರೀಕ್ಷೆ ಮಾಡ್ತಾ ಇದೀಯಾ ನೀನು ಅಂತ ಹೇಳಿಬಿಟ್ಟು ನಾನು ದೇವರಲ್ಲಿ ಮತ್ತೆ ನಾನು ಇದು ಮಾಡಿಕೊಂಡೆ. ದೇವರೇ, ಹೇಗಾದರೂ ಮಾಡಿ ನನಗೆ ಇವಾಗ ದರ್ಶನ ನಾನು ಕರೆಕ್ಟಾಗಿ ಮಾಡಬೇಕು ಅಂತ ಅಂದ್ಕೊಂಡ್ರೆ, ನನ್ನ ಮನಸ್ಫೂರ್ತಿಯಿಂದ ದರ್ಶನಕ್ಕೆ ನಾನು ಬರಬೇಕು ಅಂದ್ಕೊಂಡ್ರೆ ಮೊಬೈಲ್ ಸಿಗೋ ಥರ ಮಾಡಪ್ಪ. ಇದು ಒಂದು ಇದಾಗಿ ಏನಪ್ಪ ನಮೋ ನಮೋ ಅಂತ ಹೇಳಿ ದರ್ಶನ ಮಾಡೋಕೆ ನನ್ನ ಕೈಯಲ್ಲಿ ಆಗ್ತಾಯಿಲ್ಲ. ಸರಿ, ಮೊಬೈಲ್ ಹೇಗಾದರೂ ಮಾಡಿ ಸಿಗೋ ಥರ ಮಾಡಪ್ಪ ಅಂತ ಹೇಳಿ ಇದು ಮಾಡಿಕೊಂಡೆ.
ಹಾಗೆ ಸರಿ ಇಮಿಡಿಯೇಟ್ಲಿ ನಾನು ದರ್ಶನಕ್ಕೆ ಹೋಗಿಲ್ಲ, ದೇವ್ರ ದರ್ಶನಕ್ಕೆ ಹೋಗಿಲ್ಲ. ಸರಿ ಹಾಗೆ ಹಂಗೆ ಬಸ್ ಹತ್ಬಿಟ್ಟು ಎಲ್ಲರೂ ನನ್ನ ಜೊತೇಲಿ ಬಂದವರೆಲ್ಲ ನೀವು ಹೋಗಿ ರೆಡಿ ಆಗಿ ನಾನು ನಂತರ ಬರ್ತೀನಿ ಆ ಥರ ಹೇಳಿ ಸರಿ ಅಂತ ಹೇಳ್ಬಿಟ್ಟು ನಾನು ನನ್ನ ಮಗ ಇಬ್ಬರು ಏನು ಮಾಡಿದ್ವಿ, ಬಸ್ ಹತ್ತಿದ್ವಿ, ರಾಯಚೂರು ಬಸ್ ಹತ್ತಿದ್ವಿ. ಅದು KRTC bus ಹತ್ತಿದ್ವಿ. ಆಮೇಲೆ ತಕ್ಷಣ ಡ್ರೈವರ್ ಕಾಲ್ ಮಾಡಿದ್ವಿ, ಅಣ್ಣ ಎಲ್ಲಿದ್ದೀರಣ್ಣ ನೀವು, ನಾವು ಆಲ್ರೆಡಿ ರಾಯಚೂರಲ್ಲಿ ಇದ್ದೀವಮ್ಮ ಅಂತ ಹೇಳಿದ್ರು. ಅಲ್ಲಿಗೆ ಬರೋಷ್ಟೊತ್ತಿಗೆ ಎಷ್ಟೊತ್ತಾಗುತ್ತಣ್ಣ ಅಂತ ಕೇಳಿದೆ ನಾನು. ನೀವು ಯಾವ ಬಸ್ಸಲ್ಲಿದ್ದೀರಾ ಅಂತ ಹೇಳಿದ್ರು. KRTC ಬಸ್ಸಲ್ಲಿ. ಅದು ಬರುತ್ತೆ 2 ಅವರ್ ಆಗುತ್ತೆ ಮೇಡಮ್, ನಾವು ಹೋಗ್ತೀವಿ, ನಾವು ಇರಲ್ಲ ಇಲ್ಲಿ ಅಂತ ಹೇಳಿದರು. ಅಣ್ಣ ಇವಾಗ ಪ್ಲೀಸ್ ಅಣ್ಣ ಮೊಬೈಲ್ ಬೇಕಣ್ಣ, ನಾನು ಯಾವ ಥರ ಅಣ್ಣ ಇದು ಮಾಡೋದು, ನನ್ನ ಮೊಬೈಲಲ್ಲೇ ಎಲ್ಲ ನನ್ನ ಅಮೌಂಟು, ಆಧಾರ್ ಕಾರ್ಡು ಎಲ್ಲ ಅದರಲ್ಲೇ ಇದೆ, ನಾನು ಇವಾಗ ಏನು ಮಾಡಲಿ ಅಣ್ಣ ಪ್ಲೀಸ್ ಅಣ್ಣ ಅಂತ ನಾನು ಅವ್ರನ್ನ ಕೇಳಿಕೊಂಡೆ. ಸರಿ ಆಮೇಲೆ ಸರಿ ಅಂದ್ಬಿಟ್ಟು ನೀವು ಬೇಗ ಬನ್ನಿ, ನೀವು ಇದರಲ್ಲಿ ಬರಬೇಡಿ, KRTC ಬಸ್ಸಲ್ಲಿ ಬರಬೇಡಿ, ಬೇರೆ ಸ್ಲೀಪರ್ ಬಸ್ ಆ ಥರ ಬರುತ್ತಲ್ಲ ಅದರಲ್ಲಿ ಸಿವಿಲ್ ಬಸ್ಸಲ್ಲಿ ಬನ್ನಿ, ಬೇಗ ಬರ್ಬೋದು ಅಂತ ಹೇಳಿದರು. ಸರಿ ಈ ಥರ ಏನು ಮಾಡೋದು, ಅವಾಗ ಯಾವುದು ಬಸ್ಸೇ ಇಲ್ಲ, ನಾವೇನು ಮಾಡೋಕ್ಕಾಗುತ್ತೆ. ಸರಿ ಸಿಕ್ಕಿರೋ ಬಸ್ KRTC ಬಸ್ಸಲ್ಲೇ ನಾನು ಹತ್ತಿದೆ. ಅವ್ರಿಗೂ ಹೇಳಿದೆ ಅಣ್ಣ ಈ ಥರ ಮಿಸ್ಸಿಂಗ್ ಆಗಿಬಿಟ್ಟಿದೆ ಅಣ್ಣ ಅಂತ ಹೇಳಿ. ಆವಾಗ ಸರಿ ಅಂದ್ಬಿಟ್ಟು ಆಮೇಲೆ ಅದೇನು ಮಾಡಿದ್ರು, ಒಂದು ಸ್ವಲ್ಪ ದೂರ ತುಂಗಾ ನದಿ ಹತ್ರ ಹೋದ್ವಿ. ಹೋಗಿದ ತಕ್ಷಣವೇ ಬಸ್ ರಿಪೇರಿ ಆಗೋಯ್ತು. ಇದೇನಪ್ಪ ಈ ರೀತಿ ಪರೀಕ್ಷೆ ಮಾಡ್ತಿದ್ಯಾ, ನನ್ನ ಕಾಲಿಟ್ಟಲ್ಲೆಲ್ಲ ಈ ರೀತಿ ಆಗ್ತಿದೆಯಲ್ಲ, ನಾನೇನು ಪಾಪ ಮಾಡಿದ್ದೀನಿ, ಯಾಕೆ ನಾನು ಈ ಥರ ಪರೀಕ್ಷೆ ಒಂದೊಂದು ಇದಕ್ಕೂ ಪರೀಕ್ಷೆ ಮಾಡ್ತಾ ಇದೆಯಲ್ಲ ಯಾಕೆ ಆ ಥರ ನಾನು ಮತ್ತೆ ಕೇಳಿಕೊಂಡೆ. ಸರಿ ಅಂದ್ಬಿಟ್ಟು ಬಸ್ಸಿಂದ ನಾವು ಇಳಿದ್ಬಿಟ್ವಿ ಕೆಳಗಡೆ, ಟಿಕೆಟೆಲ್ಲ ತೊಗೊಂಡಿದ್ವಿ. ಸರಿ ಅದಾದ ನಂತರ ನಾವು ಕೆಳಗಡೆ ಇಳಿದ್ಬಿಟ್ವಿ. ಆಮೇಲೆ ಇಳ್ದಿದ್ದಾಗಿದ್ದ ತಕ್ಷಣ ಮತ್ತೆ ತಿರ್ಗಾ ನನ್ನ ಮಗನಿಗೆ ನಾನು ಸುಮ್ಮನೆ ಒಂದು ಇದರಲ್ಲಿ ನನಗೆ ತುಂಬ ಟೆನ್ಷನ್ ಅಂದರೆ ಟೆನ್ಷನ್ ಆಗ್ತಿತ್ತು. ಇಲ್ಲಿ ಬಂದು ದರ್ಶನಕ್ಕೆ ಪಾಪ ಅವ್ರನ್ನೆಲ್ಲ ಬಿಟ್ಬಿಟ್ಟು ನಾವು ಮಾತ್ರ ಇಲ್ಲಿ ಬಂದಿದ್ದೀವಲ್ಲ, ಅವ್ರು ಏನು ಫೀಲ್ ಮಾಡ್ತಾರೆ, ಬಂದಿದ್ದ ತಕ್ಷಣ ದೇವ್ರ ದರ್ಶನ ಕೂಡ ಮಾಡೋಕ್ಕಾಗಿಲ್ವಲ್ಲ ನಮಗೆ, ಏನಪ್ಪ ಸ್ವಾಮಿ ಈ ಥರ ಎಲ್ಲ ಇದು ಮಾಡ್ತಿದ್ಯಲ್ಲ ಅಂತ ಹೇಳಿ. ಆಮೇಲೆ ನನ್ನ ಮಗನಿಗೆ ಹೇಳಿದೆ, ದಿಲೀಪ ಯಾರಾದರೂ ಕಾರಾದರೂ ಬರಬಾರ್ದಾಗಿತ್ತ ದಿಲೀಪ ಆ ಥರ ನಾನು ಕೇಳ್ಕೊಂಡಾಗ, ಇವಾಗ ನಿನಗೆ ಕಾರಲ್ಲೇ ದೇವ್ರು ಬರ್ತಾರಾ, ದೇವ್ರು ಬಂದು ಕರ್ಕೊಂಡು ಹೋಗ್ತಾರಾ ಆ ಥರ ಅವರು ಪರೀಕ್ಷೆ ಮಾಡಿದರು ನನಗೆ. ಛೇ ಏನಪ್ಪ ಈ ರೀತಿ ದೇವರೇ ದೇವರೇ ನನಗೆ ಹೇಗಾದರೂ ಮಾಡಿ ಏನಾದರೂ ಒಂದು ದಾರಿ ತೋರಿಸಪ್ಪ, ನನ್ನ ಕರ್ಕೊಂಡು ಹೋಗಪ್ಪ ಪ್ಲೀಸಪ್ಪ ಪ್ಲೀಸಪ್ಪ ಅಂತ ದೇವ್ರನ್ನ ಕೇಳ್ಕೊಬೇಕಾದ್ರೆ ದೇವ್ರ ರೀತಿಲೇ ಆ ಯಪ್ಪನೇ ಪವಾಡನೋ ಏನೋ ನನಗೆ ಗೊತ್ತಿಲ್ಲ. ಒಬ್ಬರು ಅದೇ ರೀತಿ ಅದೇ ಇದರಲ್ಲಿ ಕಾರಲ್ಲಿ ಬಂದರು, ರಾಯಚೂರು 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 ಅಂತ ಬಂದರು. ಸರಿ ಅಂತ ಬಂದಿದ್ದ ತಕ್ಷಣ ನಮ್ಮ ಹತ್ರ ಅಮೌಂಟ್ ಕೂಡ ಕಮ್ಮಿ ಇತ್ತು. ಸರಿ ಅವ್ರನ್ನ ನಾವು ಕೇಳಿದ್ವಿ, ಅಣ್ಣ ಟಿಕೆಟ್ ಎಷ್ಟಾಗುತ್ತಣ್ಣ ಅಲ್ಲಿಗೆ ರಾಯಚೂರಿಗೆ ಹೋಗೋಕ್ಕೆ ಆ ಥರ ಕೇಳಿದ್ವಿ. ನೋಡಿ ನೀವು ಬಸ್ಸಲ್ಲಿ ಏನು ಟಿಕೆಟ್ ಕೊಟ್ಟಿದ್ದೀರೋ ಸೇಮ್ ಕೊಡಿ ನನಗೆ ಅಂತ ಕೇಳಿದರು. ಅಪ್ಪ ದೇವರೇ ನೀನು ಇದೆಯಪ್ಪ ಅಂತ ಹೇಳಿ ಆ ಯಪ್ಪನೇ ಬರೋ ಅಷ್ಟು ನನಗೆ ಖುಷಿ ಆಗೋಯ್ತು. ಸರಿ ಬಂದಿದ ತಕ್ಷಣ ಆ ಯಪ್ಪ ಅವರೇ ಕರ್ಕೊಂಡೋಗಿ ನಮಗೆ ಕಾರಲ್ಲಿ ನಮ್ಮಿಬ್ಬರನ್ನ, ಇನ್ನೂ ತುಂಬ ಜನ ಇದ್ದರು, ಅವ್ರು ಯಾರೂ ಬಂದಿಲ್ಲ, ನಾವು ಇಬ್ಬರು ಮಾತ್ರ ಕರ್ಕೊಂಡೋದ್ರು. ನಮ್ಮಿಬ್ಬರನ್ನ ಕರ್ಕೊಂಡೋಗಿ ತಿರ್ಗಾ ಅಲ್ಲಿ ರಾಯಚೂರಿಗೆ ಹೋಗಿ ಎಷ್ಟು 2 ಅವರ್ಸ್ ಆಗುತ್ತೆ, 2 ಅವರ್ಸ್ ಹೋಗೋ ಇದರಲ್ಲಿ ಒನ್ಲಿ ಹಾಫ್ ಆನ್ ಅವರಲ್ಲಿ ಕರ್ಕೊಂಡೋದ್ರು ನಮಗೆ ಕಾರಲ್ಲಿ. ಹಾಫ್ ಆನ್ ಅವರಲ್ಲಿ ಕರ್ಕೊಂಡೋಗಿ ಅವರೇ SRS ಅಂತ ಒಂದು ಟ್ರಾವೆಲ್ಸ್ ಇದಿರುತ್ತೆ ಬುಕ್ಕಿಂಗ್ ಮಾಡೋದು, ಅವ್ರದ್ದೇ ಕಂಪ್ನಿಯವ್ರದ್ದೇ ಬಸ್ ಅವ್ರದ್ದು, ನಾವಿಲ್ಲಿ ಕೊಟ್ಬಿಟ್ಟು ಹೋಗಿರ್ತೀವಕ್ಕ ನೀವು ಕನೆಕ್ಟ್ ಮಾಡ್ಕೊಳ್ಳಿ ಅಂತ ಹೇಳಿದರು. ಸರಿ ಅಂತ ಹೇಳಿ ಅವ್ರ ಕಾರಲ್ಲಿ ಹಾಫ್ ಆನ್ ಅವರಲ್ಲಿ ಅಲ್ಲಿಗೆ ಕರ್ಕೊಂಡೋಗಿ ನಮಗೆ ಮೊಬೈಲ್ ಇಸ್ಕೊಟ್ಟು ಆ ನಂತರ ಅವರೇ ಬಂದು ಈಸ್ಕೊಟ್ಟು ಆಮೇಲೆ ತಗೊಳ್ಳಿ ಅಂತ ನಾವು ದುಡ್ಡು ಕೊಟ್ವಿ. ಸರಿ ಅಣ್ಣ, ನಮಗೆ ತಿರ್ಗಾ ರಿಟರ್ನ್ ಕರ್ಕೊಂಡು ಹೋಗೋಕ್ಕಾಗುತ್ತಾ ಅಂತ ಕೇಳಿದ್ವಿ. ಇಲ್ಲಮ್ಮ, ನನಗೆ ಬೇರೆ ಬಾಡಿಗೆ ಬಂದಿದೆ, ಬುಕ್ಕಿಂಗ್ ಆಗಿದೆ, ಏನು ಬೇಜಾರು ಮಾಡ್ಕೋಬೇಡಿ, ನೀವು ಕಾರಲ್ಲಿ ಹೋದರೆ 2000 ಆಗುತ್ತೆ. ಸೊ ನನಗೆ ಅಲ್ಲಿಂದ ಯಾರೂ ಇಲ್ಲ ಅಂತ ನಾನು ಈ ಥರ ಬಂದೆ, ಅದಕ್ಕೋಸ್ಕರ ನೀವು ಇವಾಗ ಹೋಗಿ ಅಕ್ಕ, ನೀವು ಇವಾಗ ಬಸ್ಸು ಫ್ರೀ ಇರುತ್ತೆ ಅಂತ ಹೇಳಿ ಅವರೇ ಪಾಪ ಬಸ್ಸು ತೋರಿಸಿ ಹತ್ತಿಸಿ ಕಳಿಸಿದ್ರು. ಆದರೆ ಇಲ್ಲಿ ರಾಯರು ಇದ್ದಾರಾ ಇಲ್ವಾ ಅಂತ ನೀವೇ ಅರ್ಥ ಮಾಡ್ಕೊಳ್ಳಿ. ಯಾಕಂದರೆ ರಾಯರಿದ್ದಾರೆ ಅನ್ನೋ ಪವಾಡ, ದೇವರ ಯಪ್ಪ ನಮಗೆ ಯಾವುದೋ ಒಂದು ರೀತಿಲಿ ನಮಗೆ ಬಂದು, ಅವ್ರು ಬರಲ್ಲ, ಬಟ್ ಯಾವುದೋ ಒಂದು ರೀತಿಲಿ ಕರುಣೆ ಅನ್ನೋ ರೀತಿಲಿ ಬಂದು ಮನುಷ್ಯನ ರೂಪದಲ್ಲಿ ಬಂದು ನಮ್ಮನ್ನು ಆದುಕೊಂಡೇ ಆದುಕೊಳ್ತಾರೆ. ಪ್ರತಿಯೊಬ್ಬರಿಗೂ ಹೇಳ್ತೀನಿ, ದೇವ್ರು ಇಲ್ಲ ಅಂತ ತಿಳ್ಕೊಬೇಡಿ, ನಂಬಿದ್ರೆ ಪ್ರತಿಯೊಬ್ಬರಿಗೂ ದೇವ್ರು ಇರ್ತಾರೆ. ನಮಗೆ ಆ ಪವಾಡನೇ ಒಂದು ಇದು. ಯಾಕಂದರೆ ಆ ಮೊಬೈಲ್ ನನಗೆ ಹೋಗಿದ್ದಿದ್ರೆ ಬೇರೆಯವ್ರ ಹತ್ರ ನಾನು ಕೇಳ್ಕೋಬೇಕಾಗಿತ್ತು. ಆ ಒಂದು ಪರಿಸ್ಥಿತಿ ಆ ಯಪ್ಪ ನನಗೆ ತಗೊಬಂದಿಟ್ಟಿಲ್ಲ. ಮತ್ತು ಇನ್ನೊಂದೇನಪ್ಪ ಅಂತಂದರೆ, ನನಗೆ ನೆಮ್ಮದಿಯಾಗಿ ದರ್ಶನ ಮಾಡೋಕ್ಕೂ ಆಗ್ತಿರ್ಲಿಲ್ಲ. ಮತ್ತು ಆ ಮೊಬೈಲ್ನ ನಾನು ಕಲೆಕ್ಟ್ ಮಾಡ್ಕೊಳ್ಬೇಕಾದ್ರೆ ತುಂಬ ತುಂಬ ದಿನ, ಒಂದು 2 ಡೇಸ್ 3 ಡೇಸ್ ಆಗೋಗ್ತಾಯಿತ್ತು. ಆದರೆ ಆ ಯಪ್ಪ ಕೊಟ್ಟಿರೋ ಪರೀಕ್ಷೆಯಲ್ಲಿ ಆ ಯಪ್ಪನೇ ಬಂದು ನನಗೆ ನಿಂತ್ಕೊಂಡು ಎಲ್ಲ ಇದು ಮಾಡಿ ದೇವ್ರ ದರ್ಶನನೂ ತುಂಬ ಚೆನ್ನಾಗಾಯಿತು. ಆದರೆ ನಾನು ತುಂಬ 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 ಸಂತೋಷವಾಗಿದ್ದೀನಿ. ಯಾಕಂದರೆ ಇವಾಗ ನನ್ನ ಮಗ ಒಬ್ಬರು, ಆ ಮಗನಿಗೋಸ್ಕರನೇ ನಾನು ಹೋಗಿದ್ದು. ಆ ಮಗ ಒಬ್ಬರು ನನಗೆ ಚೆನ್ನಾಗಾಗ್ಬಿಟ್ರೆ ನನಗೆ ಇನ್ನೇನು ಕೇಳ್ಕೊಳ್ಳಲ್ಲ ಆ ಭಗವಂತನ ಹತ್ರ. ನಾನು ನನ್ನ ಮಕ್ಕಳು ಯಾವಾಗ್ಲೂ ಅಷ್ಟೇ, ಆ ಅಪ್ಪನ ಆಶೀರ್ವಾದದಿಂದ ಚೆನ್ನಾಗಿದ್ದರೆ ನನಗೆ ಅಷ್ಟೇ ಸಾಕು.
ಈಗಲಾದರೂ ಬಲವಾಗಿ ರಾಯರನ್ನು ನಂಬಿ, ಸದಾ ರಾಯರು ನಮ್ಮೊಂದಿಗೆ ಇರುತ್ತಾರೆ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಮುಂದಿನ ರಾಯರ ಪವಾಡಕ್ಕಾಗಿ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಪವಾಡದ ಜೊತೆ ಬರುತ್ತೇನೆ. ರಾಯರು ಎಲ್ಲರಿಗೂ ಒಳ್ಳೆಯದನ್ನೇ ಮಾಡಲಿ. ಶ್ರೀ ಗುರುಭ್ಯೋ ನಮಃ.